ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ R Ashok. ಎಲ್ಲರಿಗೂ ನಮಸ್ಕಾರ, ಸ್ಕೀಮ್ ವಾರ್ತಾ ಚಾನೆಲ್ಗೆ ಸ್ವಾಗತ.
ಕಾಂಗ್ರೆಸ್ ಅವರು ಇಷ್ಟು ದಿನ ವೋಟ್ ಚೋರಿ ಅಂತ ಮಾತಾಡ್ತಾ ಇದ್ರು. ಆಕ್ಚುಲಿ ಅದು ಕೂಲಿಯ ಚೋರಿ, ಅದು ನರೇಗಾ ಹಣವನ್ನ ಚೋರಿ ಮಾಡ್ತಾ ಇದ್ರು, ಬಡವರ ಹಣವನ್ನ ಚೋರಿ ಮಾಡ್ತಾ ಇದ್ರು.
ಬಡವರ ಹಣ ಚೋರಿ.
ಬರೀ ಬಡವರು ಸೇರ್ಬ ಸೇರ್ಬೇಕಿದ್ದ ಹಣ ಎಲ್ಲ ಜೆ ಸಿ ಬಿ ಮಾಲೀಕರಿಗೆ ಹೋಗ್ತಾ ಇತ್ತು. ಇವತ್ತು ಕೇಂದ್ರ ಸರ್ಕಾರ ಅದನ್ನ ಪಾರದರ್ಶಕ ಮಾಡಿ ಇವತ್ತು ರಿಯಲ್ ಆಗಿ ಯಾರಿದ್ದಾರೆ ಬಡವರು ಅವ್ರಿಗೆ ಸೇರುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಹೊಟ್ಟೆ ಉರಿ ಏನು ಅಂತ ಹೇಳಿದ್ರೆ, ಹಿಂದೆ ಹಂಡ್ರೆಡ್ ಪರ್ಸೆಂಟ್ ಹಣ ಬರ್ತಾ ಇತ್ತು, ಈಗ ಸಿಕ್ಸ್ಟಿ ಫಾರ್ಟಿ ಮಾಡಿದ್ದಾರೆ ಅಂತ. ಅಂದ್ರೆ ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಫಾರ್ಟಿ ಪರ್ಸೆಂಟ್ ದುಡ್ಡು ಕೊಡಕ್ಕೂ ಖಜಾನೆ ಖಾಲಿ ಆಗಿದೆಯಾ? ನಿಮ್ಮ ಹತ್ರ ದುಡ್ಡು ಗತಿ ಇಲ್ವಾ? ಈಗ ಬೇಕಾದಷ್ಟು ಯೋಜನೆ ಇದೆ, ರೈಲ್ವೆ ಯೋಜನೆಗಳಿದೆ, ನ್ಯಾಷನಲ್ ಹೈವೇಸ್ ಇದೆ, ಇವೆಲ್ಲನೂ ಕೂಡ ಕೇಂದ್ರ ಮೆಟ್ರೋ ಇದೆ, ಇವೆಲ್ಲನೂ ಕೇಂದ್ರ ರಾಜ್ಯ ಸರ್ಕಾರಗಳ ಯೋಜನೆ. ಅದಕ್ಕೆ ಹಣ ಕೊಡಲ್ವಾ? ಇದಕ್ಕೂ ಅದೇ ರೀತಿ ಕೊಡಿ. ಕೇಂದ್ರ ಸರ್ಕಾರದ ಹಣ ಸಿಕ್ಸ್ಟಿ ಪರ್ಸೆಂಟ್ ಬರ್ತೈತಲ್ಲ. ಹಿಂದೆ ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ ಇದ್ದಾಗ ಅವರ ಹತ್ತು ವರ್ಷದಲ್ಲಿ ಎರಡ್ ಸಾವಿರ ಕೋಟಿ ಕೊಟ್ಟಿದ್ರು ನರೇಗಾಗೆ. ಮೋದಿಯವರು ಬಂದ ಮೇಲೆ ಅದನ್ನ ಎರಡು ಲಕ್ಷ ಕೋಟಿ, ಮೋದಿಯವರು ಬಂದ ಮೇಲೆ ಅದನ್ನು ಎಂಟು ಲಕ್ಷ ಕೋಟಿ ಕೊಟ್ಟಿದ್ದಾರೆ. ಅಂದ್ರೆ ನರೇಗಾ ಹಣಕ್ಕೆ ಹೆಚ್ಚು ಹಣವನ್ನ ಮೋದಿಯವರೇ ಕೊಟ್ಟಿರೋದು. ಆದ್ರೆ ಕಾಂಗ್ರೆಸ್ ಅವರಿಗೆ ಹೊಟ್ಟೆ ಉರಿ. ಈಗ ಪಾಪರ್ ಔಟ್ ಅವರೇ, ಅವ್ರ ಹತ್ರ ಕಾಸ ಇಲ್ಲ, ಸಂಬಳ ಕೊಡಕ್ಕೂ ದುಡ್ಡಿಲ್ಲ, ಎಲ್ಲರೂ ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ ಅಧಿಕಾರಿಗಳೆಲ್ಲ. ಎರಡು ತಿಂಗಳು ಗೃಹಲಕ್ಷ್ಮಿ ಹಣನೇ ಕೊಟ್ಟಿಲ್ಲ. ಗೃಹಲಕ್ಷ್ಮಿ ತಾನೆ, ಗೃಹಲಕ್ಷ್ಮಿ ಹಣನೇ ಕೊಟ್ಟಿಲ್ಲ. ಐದು ಸಾವಿರ ಕೋಟಿ ಕೊಡಬೇಕು, ಕೊಟ್ಟಿಲ್ಲ. ಪಾಪರ್ ಔಟ್ ಅವರಲ್ಲ, ಈಗ ಫಾರ್ಟಿ ಪರ್ಸೆಂಟ್ ಹಣ ಕೊಡಿ ಅಂತ ಹೇಳಿದ್ರೆ ಅವ್ರಿಗೆ ಹೊಟ್ಟೆಯಲ್ಲಿ ಹಸಿ ಮೆಣಸಿನ್ಕಾಯಿ ಇಟ್ಕೊಂಡಾಗ ಆಗ್ಬಿಟ್ಟೈತೆ. ಅದಕ್ಕೋಸ್ಕರ ವಿಶೇಷ ಅಧಿವೇಶನ ಕರೆದು ಅಲ್ಲಿ ಅವ್ರ ತೀಟೆ ತೀರ್ಸ್ಕೊಳಕಷ್ಟೇ. ಅದರಿಂದ ಏನಾಗ್ತತೆ, ಆಯ್ತಪ್ಪ ಅಧಿವೇಶನದಲ್ಲಿ ನೀವು ಕೇಂದ್ರ ಸರ್ಕಾರನ ಏನೇ ಮಾತಾಡಿದ್ರು ಕೂಡ ಅದು ಉಪಯೋಗ ಏನೈತೆ? ಅದರಿಂದ ಏನು ಉಪಯೋಗ ಆಗಲ್ಲ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹಲವಾರು ಕೇಂದ್ರದ ಯೋಜನೆಗಳನ್ನ ಮಾಡಿತ್ತು. ಅವಾಗ ಎಲ್ಲ ರಾಜ್ಯಗಳು ಅಕ್ಸೆಪ್ಟ್ ಮಾಡಿದ್ವಲ್ಲ, ತಗೊಂಡಿದ್ವು. ನೀವು ತಗೊಳ್ಳಿ, ಇಲ್ಲ ಅಂದ್ರೆ ನಮ್ಗೆ ಬೇಡ ಬೇಡ ನಾವೇ ಕೊಡ್ತೀರಿ ದುಡ್ಡು ಅಂದ್ರೆ ಕೊಡಿ. ಈಗ ಹೇಳಿದ್ರಲ್ಲ ನಾವು ಗ್ಯಾರಂಟಿಯನ್ನ ನಾವೇ ರಾಜ್ಯ ಸರ್ಕಾರನೇ ಕೊಡ್ತೀರಿ ಅಂತ, ಹಂಗೆ ಕೊಡಿ, ನೀವು ಮಾಡಿ. ಬೇಡ ಅಂತಾರೆ ಹೇಳ್ತಾರೆ ಯಾರು? ನೀವೇ ಮಾಡಿ ಯೋಜನೆನ. ನಿಮ್ ಯಾವ್ದಾದ್ರೂ ಯೋಜನೆಗೆ ಕೇಂದ್ರ ಸರ್ಕಾರ ಅಡ್ಡ ಬಂದಿದೆಯಾ? ನಿಮ್ಮ ಐದು ಗ್ಯಾರಂಟಿಗಳು ರಾಜ್ಯದ ಬೊಕ್ಕಸಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಎಲ್ಲರೂ ಕೂಡ ಹಲವಾರು ಆರ್ಥಿಕ ತಜ್ಞರು ಸಲಹೆಯನ್ನ ಕೊಟ್ಟರು. ನೀವೇನ ಕೇಳಿದ್ರ ನೀವು ಮಾಡಿದ್ರಿ. ಕೇಂದ್ರ ಸರ್ಕಾರ ಏನಾರು ಅಬ್ಜೆಕ್ಟ್ ಮಾಡ್ತಾ ನಿಮ್ಮನ್ನು ಮಾಡಬೇಡಿ ಅಂತ. ಈ ಕೇಂದ್ರ ಸರ್ಕಾರ ಯೋಜನೆ ಮಾಡಿದ್ರೆ ನೀವ್ಯಾಕೆ ಅಬ್ಜೆಕ್ಟ್ ಮಾಡ್ತೀರಾ? ಅದು policy, it is a policy of ಕೇಂದ್ರ ಸರ್ಕಾರ. ನೀವೇನು ಎಂಟ್ರಿ ಆಗೋದು ಅದಕ್ಕೆ?
ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಲ್ಲ ಯೋಜನೆಗಳನ್ನ ನಾವು ಜಾರಿಗೆ ತರಬೇಕಾ? ಹಿಂದೆ ನಾವು ಕರ್ನಾಟಕದಲ್ಲಿ ರೈತರ ಮಕ್ಕಳಿಗೆ ವಿದ್ಯಾನಿಧಿ ಮಾಡಿದ್ರಿ, ನೀವು ಕ್ಯಾನ್ಸಲ್ ಮಾಡಿದ್ರಲ್ಲ. ನಾವೇನ ಕೇಳಿದ್ರ? ಕೇಳಿಲ್ಲ ನಾವು. ಯಡಿಯೂರಪ್ಪನವರು ಸೈಕಲ್ ಕೊಡುವಂತ ಯೋಜನೆಯನ್ನ ಮಾಡಿದ್ರು ಶಾಲೆಗೆ ಹೋಗೋ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ. ನೀವು ಕ್ಯಾನ್ಸಲ್ ಮಾಡಿದ್ರಿ. ಭಾಗ್ಯ ಕೇಳಿದ್ರ? ಭಾಗ್ಯದ ಲಕ್ಷ್ಮಿ ಯೋಜನೆಯನ್ನ ತಂದ್ರು ಯಡಿಯೂರಪ್ಪನವರು. ಎಲ್ಲರಿಗೂ ಯಾರು ಹೆಣ್ಣು ಮಗ ಆಗಿದೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಹಣ ಕೊಡಬೇಕು ಅಂತೇಳಿ ನೀವು ಕ್ಯಾನ್ಸಲ್ ಮಾಡಿದ್ರಿ. ನಾವು ಕೇಳಿದ್ರ? ಇದನ್ನ ಹೆಂಗ್ ಕೇಳ್ತೀರಾ? ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಕೇಳಕ್ ಮಾನ ಮರ್ಯಾದೆ ಇದೆಯೇನ್ರಿ? ನಾವು ನಿಮ್ಮ ನಮ್ಮ ಯೋಜನೆಗಳನ್ನ ರದ್ದು ಮಾಡಿದಾಗ ನಾವು ನಿಮ್ಮನ್ನು ಕೇಳಿಲ್ಲ. ನೀವು ಕೇಂದ್ರ ಸರ್ಕಾರದ ಯೋಜನೆಯನ್ನ ಜನಪರವಾಗಿ ಮಾಡಿದ್ರೆ, ಪಾರದರ್ಶಕವಾಗಿ ಮಾಡಿದ್ರೆ, ಅದರಲ್ಲಿ ಮೊಸರಲ್ಲಿ ಕಲ್ಲು ಹುಡ್ಕೋ ಅಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ಅಧಿವೇಶನ ಕರೆದು ಜನಗಳ ದುಡ್ಡು ಹಾಳು ಮಾಡಬೇಡ್ರಿ. ಅಧಿವೇಶನ ಕರೀರಿ, ಕಾಂಗ್ರೆಸ್ ದುಡ್ಡಲ್ಲಿ ಕರ್ಕೊಳ್ರಿ ನಿಮ್ಮ ಎಮ್ ಎಲ್ ಎಗಳನ್ನೆಲ್ಲ. ನಿಮ್ಮ ಎಮ್ ಎಲ್ ಎಗಳದೆಲ್ಲ ನೂರ ಮೂವತ್ತಾರು ಜನ ಇದಾರಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಅಧಿವೇಶನ ನಿಮ್ ಕಾಂಗ್ರೆಸ್ ಫಂಡ್ನ ಅದಕ್ಕೆ ಇನ್ವೆಸ್ಟ್ ಮಾಡಿ ಮಾಡ್ರಿ. ಈ ಜನರ ಟ್ಯಾಕ್ಸ್ ತೆರಿಗೆಯಿಂದ ದುಡ್ಡು ತಗೊಂಡು ನೀವು ಕೇಂದ್ರ ಸರ್ಕಾರನ ಬೈಯಕ್ಕೆ ಮಾಡಿದ್ರೆ ಇದು ಪ್ರಜಾಪ್ರಭುತ್ವದ ವಿರೋಧವಾದಂತ ಒಂದು ನಡವಳಿಕೆ.
ನಿರಂತರ ಸುದ್ದಿಗಾಗಿ ಸ್ಕೀಮ್ ವಾರ್ತಾ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ಅದೇ ರೀತಿ ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ.